ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಆವನೊಬ್ಬನಣೋರಣೀಯನ ಅದಾವನುರು ಮಹತೋ ಮಹೀಯನ. ಆವನೊಬ್ಬನಣೋರಣೀಯನ ಅದಾವನುರು ಮಹತೋ ಮಹೀಯನ. ಆವನಿರುತಂ ದೃಷ್ಟಿ ಸಂಗತ ವಿಶ್ವ ಸಮಯದಲ್ಲಿ ಆವನೊಬ್ಬನು ನಾಮರೂಪು ಗುಣಾವಲಂಬನನಲ್ಲದೀಶ್ವರನು. ಆವನೊಬ್ಬನು ನಾಮರೂಪು ಗುಣಾವಲಂಬನನಲ್ಲದೀಶ್ವರನು. ಆವನಾತನೊಳೆಮಗೆ ತೋಟಿಯೇ ಆವನಾತನೊಳೆಮಗೆ ತೋಟಿಯೇ ಶಿವ ಶಿವ ಎಂದ. ಆ
ಅಣೋರಣೀಯಾನ್ ಮಹತೋ ಮಹೀಯಾನ್. ಆ ಭಗವಂತ ಅಣುವಿನಲ್ಲಿ ಅಣು ಅಂತ ಎಷ್ಟು ಚಿಕ್ಕದೋ ಇರ್ಬೋದು, ಅಲ್ಲೂ ಭಗವಂತ ಇರ್ತಾನೆ. ನಮ್ಮ ಕಣ್ಣು ಕಾಣ್ತಕ್ಕಂಥ ಸಣ್ಣ ಒಂದು ಪ್ರಾಣಿ ಇರ್ಬೋದು, ಕಣ್ಣು ಕಾಣದೇ ಇರ್ತಕ್ಕಂಥ ಬ್ಯಾಕ್ಟೀರಿಯಾ, ವೈರಸ್ಸು ಅವುಗಳನ್ನು ಇದ್ದಾಳೆ. ಅಂದರೆ ಆ ಭಗವಂತ ಅಣುವಿನಿಂದ ಅಣು ಮತ್ತು ಕೂಡ ಮಹತ್ತಿನಿಂದ ಮಹತ್ತು, ಎಷ್ಟು ದೊಡ್ಡವನು ಅವನು ಅಂತೇಳಿ ಹೇಳ್ತಾ, ಅಲ್ಲ ಆ ಭಗವಂತ ಯಾರು ನಿರಾಕಾರನೋ ನಿರ್ದ್ವಂದ್ವನೋ, ರೂಪ ಇಲ್ಲ, ನಿರೂಪನೋ ರೂಪ ಇಲ್ಲತಕ್ಕಂತಹದ್ದು, ಗುಣ ಇಲ್ಲತಕ್ಕಂತಹ, ನಾಮ ಇಲ್ಲಿರ್ತಕ್ಕಂತಹ ಆ ಭಗವಂತ ಅವನು ಸಾಮಾನ್ಯನೇ. ಅಣುವಿನಲ್ಲಿ ಅಣು, ಮಹತ್ತಿನಲ್ಲಿ ಮಹತ್ತು, ಮಹಾಮಹಿಮ. ಅಂತಹ ಮಹಾಮಹಿಮನೊಂದಿಗೆ ನಾನು ಯುದ್ಧ ಮಾಡ್ತೇನೆ, ನಾನು ಗೆದ್ದು ಬಿಡ್ತೇನೆ ಅಂತೇಳಿ ಸೆಣಸಿದವಲ್ಲ ಅಂತ ಹೇಳ್ತಾ ಇದ್ದಾನೆ. ತಿಳ್ಕೊಳ್ಳಿಲ್ವಲ್ಲ, ಆತನ ಮಹಿಮೆಯನ್ನು ಎಷ್ಟು ರೀತಿ ಅವರು ತೋರಿಸಿಕೊಟ್ರೂ ಕೂಡ ನನಗೆ ಗೊತ್ತಾಗಲಿಲ್ವಲ್ಲ ಅಂತೇಳಿ ಈ ರೀತಿ ನಾನಾ ಪ್ರಕಾರವಾಗಿ ಇಲ್ಲಿ ಆ ವೇದಾಂತವನ್ನೇ ಬಹಳ ಸೊಗಸಾಗಿ ಅನೇಕ ಪದ್ಯಗಳಲ್ಲಿ ಹೇಳಿದ್ದಾನೆ. ನಮಗೂ ಅವಕಾಶ ಇಲ್ಲ, ಹೇಳೋ ಸಾಮರ್ಥ್ಯವೂ ಕೂಡ ಇಲ್ಲ. ಹಾಗಾಗಿ ನಾವು ಮುಂದುವರ್ಕೊಂಡು ಹೋಗ್ತಾ ಇದ್ದೇವೆ. ಮತ್ತು ಕೂಡ ಹಾಗೆ ಹೇಳ್ತಾ ಆ ಅರ್ಜುನ ಹೇಳ್ತಾ ಇದ್ದಾನೆ. ಯಾರು? ಸರಸಿಜಾಸನ, ಆ ಬ್ರಹ್ಮದೇವ, ವಿಷ್ಣು, ಆ ಪಂಚಬ್ರಹ್ಮರು.
ಸರಸಿಜಾಸನ ವಿಷ್ಣು ರುದ್ರೇಶ್ವರ ಸದಾ ಶಿವರು. ಸರಸಿಜಾಸನ ವಿಷ್ಣು ರುದ್ರೇಶ್ವರ ಸದಾ ಶಿವರು. ಆವಳೊಬ್ಬಳ ಚರಣ ಸೇವಾ ಸಂಘದಲ್ಲಿಯೇ ಸುಪ್ರತಿಷ್ಠಿತರು. ಪರಮಶಕ್ತಿಯ ದಾವನಂಗ್ರಿಗೆ ಶಿರವನೊಡ್ಡಿಹಳು. ಆ ಮಹೋತ್ತಮ ಪರಮಶಿವನಲಿ ಸೆಣಸಿದೆವಲ. ಆ ಮಹೋತ್ತಮ ಪರಮಶಿವನಲಿ ಸೆಣಸಿದೆವಲ ಶಿವ ಶಿವ ಎಂದ. ಆ
ಉದ್ದನೀಂ ಉದ್ದ ನೀ ಉದ್ದ ನೀಂ ಬೆರಳನಿತು ಬೆಳೆದೀಯೆ ಸ್ವಾಮಿಂಗೆ ಸ್ಪರ್ಧಿಯೇ ತ್ರಿವಿಕ್ರಮಗೆ ಮಂಕುತಿಮ್ಮ ಅಂತೇಳಿ ಮಂಕುತಿಮ್ಮನ ಕಗ್ಗದಲ್ಲಿ ನೀ ಉದ್ದ ಬೆಳಿಬೋದು, ಎಷ್ಟು ಉದ್ದ ಬೆಳೀತೀಯ? ಆರು ಅಡಿ ದೊಡ್ಡ ಅವನಾಗಿರ್ಬೋದು, ಏಳು ಅಡಿ ಆಗ್ಬೋದು. ಬೆರಳೆನೀತು ಬೆರಳೆನೀತು ಬೆಳೆದೀಯೇ ಸ್ಪರ್ಧಿಯೇ ಸ್ವಾಮಿಂಗೆ, ಆ ಸ್ವಾಮಿ ಜೊತೆ ಸ್ಪರ್ಧೆ ಮಾಡೋಕ್ಕೇನೋ ಆಗತ್ತೇನೋ ತ್ರಿವಿಕ್ರಮಗೆ ಅಂತ. ತ್ರಿವಿಕ್ರಮನಾಗಿ ವಾಮನಾಗಿರ್ತಕ್ಕಂಥವನು ತ್ರಿವಿಕ್ರಮನಾಗಬಿಟ್ಟು ತನ್ನ ಮೂರು ಪಾದಗಳಿಂದ ಇಡೀ ಮೂರು ಲೋಕವನ್ನು ಕೂಡ ಅಳೆದ್ನಲ್ಲ. ಒಂದು ಪಾದದಿಂದ ಭೂಮಿಯನ್ನ, ಒಂದರಿಂದ ಇಡೀ ಆಕಾಶ ಲೋಕಗಳೆಲ್ಲವನ್ನು ಅಳೆದು ಬಿಟ್ಟು ತನ್ನ ಮೂರನೇ ಪಾದದಿಂದ ಬಲಿಯನ್ನ ಪಾತಾಳಕ್ಕೆ ಕಳಿಸಿದ್ನಲ್ಲ. ಆ ಹರಿಹರರಲ್ಲಿ ಭೇದ ಇಲ್ಲ ಅನ್ನತಕ್ಕಂಥ ಅದನ್ನ ಹೇಳ್ತಾನೆ ಕವಿ ಕುಮಾರವ್ಯಾಸ. ಅದನ್ನು ಹೇಳ್ತಾ ಇದ್ದಾನೆ, ಆ ತ್ರಿವಿಕ್ರಮಗೆ ಸಮನೇ ನೀನು ಹಾಗೆ ಅಂತೇಳಿ ಮಂಕುತಿಮ್ಮನ ಕಗ್ಗದಲ್ಲಿ ನಮ್ಮ ಗುಂಡಪ್ಪನವರು ಹೇಳಿದ್ದಾರೆ. ಅಂತಹ ಸ್ವಾಮಿ ಅವನು, ಅಂತಹ ಮಹಾದೇವ. ಜೊತೆಗೆ ಆ ಮಹಾದೇವ ಎಂಥವನು ಅಂತೇಳಿ ಹೇಳ್ತಾ ಪಂಚಬ್ರಹ್ಮರು ಅಂತ. ನಮ್ಮಲ್ಲಿ ಪಂಚಬ್ರಹ್ಮರನ್ನ ಮೂರು ರೀತಿ ಹೇಳ್ತಾರೆ. ಇಲ್ಲಿ ಕುಮಾರವ್ಯಾಸ ಒಂದು ರೀತಿ ಹೇಳಿದ್ದಾನೆ. ಪಂಚಬ್ರಹ್ಮರು ಯಾರ್ಯಾರು ಅಂತಂದ್ರೆ, ಒಂದು ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಸದಾಶಿವ ಇವರು ಪಂಚಬ್ರಹ್ಮರು ಅಂತ ಕೆಲವು ಜನ ಹೇಳ್ತಾರೆ. ಇನ್ನು ಕೆಲವು ಜನ ಈಶಾನ, ತತ್ಪುರುಷ, ಅಘೋರ, ವಾಮದೇವ, ಸದ್ಯೋಜಾತ ಅಂತ ಹೇಳ್ಬಿಟ್ಟು ಅವರು ಒಂದು ರೀತಿ ಆ ಪಂಚಬ್ರಹ್ಮರು ಅಂತ ಅವರನ್ನು ಹೇಳ್ತಾರೆ. ಹಾಗೆ ಇನ್ನೊಬ್ಬರು, ಇನ್ನು ಕೆಲವರು ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ನಾರಾಯಣ ಅಂತ ಹೇಳಿಬಿಟ್ಟು ಈ ರೀತಿ ಮೂರು ರೀತಿ ಪಂಚಬ್ರಹ್ಮರನ್ನ ಗುರುತಿಸ್ತಾರೆ. ಇಲ್ಲಿ ಕುಮಾರವ್ಯಾಸ ಅವನು ಹೇಳ್ತಾ ಇದ್ದಾನೆ, ಸರಸಿಜಾಸನ ಅಂದ್ರೆ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಸದಾಶಿವ, ಈ ಐದು ಜನ ಪಂಚಬ್ರಹ್ಮರು. ಇವರು ಯಾರನ್ನ ಸೇವೆ ಮಾಡಿಬಿಟ್ಟು, ಯಾರ ಪಾದತಲವನ್ನು ಸೇವೆ ಮಾಡಿಬಿಟ್ಟು ಅವರು ಪ್ರತಿಷ್ಠಿತರಾದರು ಅಂತಂದ್ರೆ ಅವರು ಆವಳೊಬ್ಬಳ ಚರಣ ಸೇವಾ ಸಂಘದಲ್ಲಿಯೇ ಸುಪ್ರತಿಷ್ಠಿತರು. ಯಾವ ಮಹಾದೇವಿ, ಆ ಮಹಾಶಕ್ತಿ, ಆ ಗೌರಿ, ಆ ಗೌರಿಯನ್ನ, ಆ ಪಾರ್ವತಿಯ ಅವಳಿಗೆ ಏನು ಹೇಳ್ತಾರೆ, ರಾಜರಾಜೇಶ್ವರಿ, ರಾಜರಾಜೇಶ್ವರಿಯ ಆ ಪಾದದ ಸೇವೆಯನ್ನ ಮಾಡಿಬಿಟ್ಟು ಇವರೆಲ್ಲ ಸುಪ್ರತಿಷ್ಠಿತರಾಗಿದ್ದಾರೆ. ಆದರೆ ಆ ರಾಜರಾಜೇಶ್ವರಿ, ಆ ಪಾರ್ವತಿ ಅವಳು ಯಾರ ಪಾದವನ್ನ ಸೇವೆ ಮಾಡ್ತಾಳೋ ಅಂದ್ರೆ ಈ ಪಂಚಬ್ರಹ್ಮರು ಯಾರ ಪಾದ, ಯಾವಳ ಯಾವ ರಾಜರಾಜೇಶ್ವರಿ ಆ ಮಹಾದೇವಿಯ ಪಾದ ಸೇವೆ ಮಾಡಿಬಿಟ್ಟು ಪ್ರತಿಷ್ಠೆಯನ್ನ ಘನತೆಯನ್ನ ಪಡ್ಕೊಂಡಿದ್ದಾರೋ, ಪ್ರತಿಷ್ಠಿತರಾಗಿದ್ದಾರೋ, ಆ ದೇವಿ ಇದ್ದಾಳಲ್ಲ, ಅವಳು ಯಾರ ಪಾದವನ್ನ ಸೇವೆ ಮಾಡ್ತಾಳೋ ಆ ಮಹೋತ್ತಮ ಹೇಳ್ತಾ ಇದ್ದಾನೆ. ಉತ್ತಮರಲ್ಲಿ ಉತ್ತಮ, ಮಹೋತ್ತಮ ಮಹಾದೇವ, ಆ ದೇವ ದೇವೋತ್ತಮ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅವನು. ಅವನು ಸೇವೆಯನ್ನು ಮಾಡ್ತಾಳೆ ಪಾರ್ವತಿ. ಆ ಪಾರ್ವತಿಯ ಸೇವೆ ಮಾಡಿಬಿಟ್ಟು ಇವರೆಲ್ಲ ಪ್ರತಿಷ್ಠಿತರಾಗಿದ್ದಾರೆ ಪಂಚಬ್ರಹ್ಮರು. ಅವಳು ಈ ಶಿವನ ಪಾದವನ್ನ ಸೇವೆ ಮಾಡ್ತಾಳೆ. ಅಂತಹ ಮಹೋತ್ತಮನಾಗಿರ್ತಕ್ಕಂತಹ ದೇವದೇವನಾಗಿರ್ತಕ್ಕಂತಹ ಆ ಪರಶಿವನಲ್ಲಿ ಸೆಣಸಿದರಲ್ಲ, ಶಿವ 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 ಶಿವ, ಏನ್ ಹೇಳಿ ನನ್ನ ಬುದ್ಧಿಗೆ, ನನಗೆ ಬುದ್ಧಿ ಭ್ರಂಶ ಉಂಟಾಗಿಬಿಡುತ್ತೆ. ಆ ಮಹಾದೇವನಲ್ಲಿ ಸೆಣಸಿಬಿಟ್ಟೆ. ಒಂದು ರೀತಿಯ ನಾಲ್ಕು ರೀತಿಯಲ್ಲಿ ವಾಚಾ ಶರೇಣ ಧನುಷ ದೃಢ ಮುಷ್ಟಿನಾಥ ಅಂತೇಳಿ ನಾಲ್ಕು ರೀತಿ ಆತನಲ್ಲಿ ಸೆಣಸಿಬಿಟ್ಟು ಆತನನ್ನ ನಿಂದಿಸಿ ಆತನಿಗೆ ಹೊಡೆದು ಬಡೆದು ಏನೆಲ್ಲ ಅಪಚಾರ ಮಾಡಿಬಿಟ್ಟೆ, ಅಯ್ಯೋ ಅಯ್ಯೋ ಅಂತೇಳ್ಬಿಟ್ಟು ಮಮ್ಮಲ ಮರುಗ್ತಾ ಇದ್ದಾನೆ ಅರ್ಜುನ. ಈ ರೀತಿ ಅರ್ಜುನ ಶೋಕ ಪಡುವುದನ್ನ ನೋಡಿಬಿಟ್ಟು ಆಗ ಪರಮೇಶ್ವರ ಏನು ಮಾಡದ, ತಂಪೆರದನು ತರುಣ ಶಶಿಮೌಳಿ.
ಈ ಪರಿಯಲರ್ಜುನನ ಈ ಪರಿಯಲರ್ಜುನನ ಮನದನು ತಾಪವನು ಕಾಣುತ್ತ ಶಾಬರ ರೂಪ ರಚನೆಯ ತೆರೆಯ ಮರೆಯಲಿ ಮೆರೆವ ಚಿನ್ಮಯದ ರೂಪನವ್ಯಾಹತ ನಿಜೋನ್ನತ ರೂಪ ರಸದಲ್ಲಿ ನರನ ಚಿತ್ತದ ತಾಪವಡಗಲು ರೂಪನವ್ಯಾಹತ ನಿಜೋನ್ನತ ರೂಪ ರಸದಲ್ಲಿ ನರನ ಚಿತ್ತದ ತಾಪವಡಗಲು ತಂಪೆನರೆದನು ತರುಣ ಶಶಿಮೌಳಿ.
ಆ ಈ ರೀತಿಯಾಗಿ ಅರ್ಜುನ ಬಹಳ ದುಃಖ ಪಡ್ತಾ ಇದ್ದಾನೆ, ಬೆವರ್ತಾ ಇದ್ದಾನೆ. ಆ ಪರಿತಾಪ, ಆ ದುಃಖದ ತಾಪ, ಆ ಸೆಕೆ, ಆ ಬೇಗೆ, ಅದರಿಂದ ಮೈಯೆಲ್ಲ ಕುದೀತಾ ಇದೆಯಂತೆ. ಈ ರೀತಿ ಆ ಬೇಗೆಯಿಂದ ಸಂಕಟ ಪಡ್ತಾ ಇರ್ತಕ್ಕಂತಹ ಅರ್ಜುನನಿಗೆ ತಂಪು ಉಂಟು ಮಾಡಬೇಕು, ಶಾಂತಿಯನ್ನು ಉಂಟು ಮಾಡಬೇಕು ಅಂತ ಹೇಳಿಬಿಟ್ಟು ಆ ತರುಣ ಶಶಿಮೌಳಿ, ಆ ಚಂದ್ರಚೂಡ ಚಂದ್ರಶೇಖರ ತನ್ನ ರೂಪನ್ನು ತೋರಿಸಿಬಿಟ್ಟ ಅಂತ. ಶಾಬರ ರೂಪದಲ್ಲಿರ್ತಕ್ಕಂತಹ ಅಖಂಡ ಚಿನ್ಮಯ ರೂಪು, ಸಚ್ಚಿದಾನಂದ ಸ್ವರೂಪನಾಗಿರ್ತಕ್ಕಂತಹ ಆ ಪರಶಿವ ಅವನು ಗಂಗಾಧರನಾಗಿ, ಚಂದ್ರಶೇಖರನಾಗಿ, ಸರ್ಪಭೂಷಣನಾಗಿ ಅವನ ತನ್ನ ನಿಜ ಸ್ವರೂಪವನ್ನ ಅರ್ಜುನನಿಗೆ ತೋರಿದ ಅಂತ. ತಂಪನ್ನ ಉಂಟು ಮಾಡದ ಅರ್ಜುನಿಗೆ ಅಂತ. ಆ ಪರಿತಾಪ, ಆ ದುಃಖ, ಆ ಸಂಕಟ, ಆ ಬೇಗೆ ಇದೆಲ್ಲದಿಂದ ಕುದೀತಾ ಇದ್ದಾನೆ ಅರ್ಜುನ. ಅವನಿಗೆ ತಂಪು ಮಾಡಬೇಕು, ಶಾಂತಿಯನ್ನು ಕೊಡಬೇಕು ಅಂತ ಹೇಳಿಬಿಟ್ಟು ಅವನು ತಂಪನ್ನ ಉಂಟು ಮಾಡ್ದ ಅಂತ. ಆ ಪರಶಿವ ಎಷ್ಟು ತಂಪು, ಅವನ ತಂಪು ಮಾಡ್ದ ಅಂದ್ರೆ ಅವನಲ್ಲಿ ತಂಪಿರ್ಬೇಕಲ್ಲ. ಆದರೆ ಅವನು ಎಷ್ಟು ತಂಪಾಗಿದ್ದಾನೆ ಅಂತಂದ್ರೆ ಒಂದು ಪದ್ಯದಲ್ಲಿ ಬಹಳ ಸೊಗಸಾಗಿ ಒಬ್ಬ ಭಕ್ತ ವರ್ಣನೆ ಮಾಡ್ತಾನೆ. ಮೌಳೌ ಗಂಗಾ ಶಶಾಂಕೌ ಕರಚರಣ ತಲೆ ಶೀತಲಾಂಗ ಭುಜಂಗಾಹ ವಾಮೇ ಭಾಗೆ ದಯಾರ್ದ್ರ ಹಿಮಗಿರಿತನಯ ಚಂದನಂ ಸರ್ವಗಾತ್ರೇ ಇತ್ತಂ ಶೀತಂ ಪ್ರಭೂತಂ ತವ ಕನಕ ಸಭಾನಾಥ ಸೋಡುಂ ಕ್ವಶಕ್ತಿ ಚಿತ್ತೇ ನಿರ್ವೇದ ತಪ್ತೆ ಯದಿ ಭವತಿ ನತೆ ನಿತ್ಯವಾಸೋ ಮದೀಯೇ.
ಪರಮೇಶ್ವರ, ಏನಪ್ಪ ಚಳಿಯಿಂದ ಗಡ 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 ನಡುತ್ತಾ ಇದೆಯಲ್ಲೋ, ಹೇಗೋ ತಡ್ಕೊಂಡಿದ್ಯಾ ಈ ಚಳಿಯನ್ನ, ಚಳಿಲೇ ಮುಳುಗಿ ಹೋಗ್ಬಿಟ್ಟಿದೆಯಲ್ಲ ಅಂತ. ಯಾಕೆ ಅಂದ್ರೆ ತಲೆ ಮೇಲೆ ಗಂಗೆ ಇದ್ದಾಳೆ, ಶೀತಲವಾಹಿನಿ ಗಂಗೆಯನ್ನ ತಲೆ ಮೇಲೆ, ಜೊತೆಗೆ ಮೌಲೌ ಗಂಗಾ ಶಶಾಂಕೌ, ಆ ಜೊತೆ ಚಂದ್ರ, ಚಂದ್ರನೂ ತಂಪು, ಗಂಗೆನೂ ತಂಪು, ಅದನ್ನ ತಲೆಯಲ್ಲಿ ಇಟ್ಕೊಂಡಿದೀಯ. ಆಮೇಲೆ ಕರಚರಣ ತಲೆ ಶೀತಲಾಂಗ ಭುಜಂಗಾಹ, ಕರ ಚರಣ ಕೈಯಲ್ಲಿ ಕಾಲಲ್ಲಿ ಕುತ್ತಿಗೆಯಲ್ಲಿ ಎಲ್ಲ ಕಡೆನೂ ಸರ್ಪ, ನೀನು ಸರ್ಪ ಭೂಷಣ, ಎಲ್ಲ ಕಡೆ ಸರ್ಪವನ್ನು ಇಟ್ಕೊಂಡ್ಬಿಟ್ಟಿದ್ದೆ, ಭೂಷಣನಾಗಿ ಇಟ್ಬಿಟ್ಟಿದೀಯ. ಕೈಯಲ್ಲಿ ಕಾಲಲ್ಲಿ ತಲೆಯಲ್ಲಿ ಎಲ್ಲ ಕಡೆನೂ ಸರ್ಪವೇ ಇದೆ. ಹಾಗಾಗಿ ಅವಳು ಅದು ಕೂಡ ಕೋಲ್ಡ್ ಬ್ಲಡೆಡ್ ಅನಿಮಲ್ ತಾನೆ ಸರ್ಪ, ಅದು ತಣ್ಣನೇ ರಕ್ತದ ಪ್ರಾಣಿ. ಹಾಗಾಗಿ ಅದು ಶೀತ, ಅದು ಶೀತವನ್ನು ಉಂಟು ಮಾಡ್ತಾ ಇದೆ. ಗಂಗೆ ಶೀತ, ಚಂದ್ರ ಶೀತ, ಸರ್ಪ ಶೀತ. ಆಮೇಲೆ ಇಷ್ಟಾಲ್ದು ಅಂತ ಹೇಳಿ ವಾಮೇ ಭಾಗೆ ದಯಾರ್ದ್ರ ಹಿಮಗಿರಿತನಯ ಚಂದನಂ ಸರ್ವಗಾತ್ರೆ. ನೀನು ವಾಮ ಭಾಗವನ್ನೇ ಕೊಟ್ಟು ಬಿಟ್ಟಿದ್ಯಾ ಪಾರ್ವತಿಗೆ, ವಾ ವಾಮ ಭಾಗವನ್ನೇ ಪಾರ್ವತಿ ಕೊಟ್ಟು ಬಿಟ್ಟಿದ್ಯಾ. ಆ ಪಾರ್ವತಿನೋ ಯಾರೋಳು? ಹಿಮಗಿರಿತನಯ, ಹಿಮವಂತನ ಮಗಳು. ಯಾವಾಗಲೂ ಮಂಜುಗಡ್ಡೆ ಹಿಮ, ತಂಪು, ಏನ್ ಚಳಿ, ಬಹಳ ಚಳಿ ಇರ್ತಕ್ಕಂತಹ ಆ ಹಿಮವಂತ ಆತನ ಮಗಳು ಅವಳು ಪಾರ್ವತಿ. ಜೊತೆಗೆ ಪೂರ್ತಿ ಮೈಗೆಲ್ಲ ಚಂದನವನ್ನ ಗಂಧವನ್ನ ಲೇಪನ ಮಾಡ್ಕೊಂಡಿದ್ದಾರೆ. ಗಂಧವೂ ತಂಪು, ಅವಳು ಹಿಮಗಿರಿ ತನಯ, ಹಿಮವಂತನ ಮಗಳು, ಅವಳು ತಂಪು. ಜೊತೆಗೆ ಈ ರೀತಿ ಇತ್ತಂ ಶೀತಂ ಪ್ರಭೂತಂ ತವ ಕನಕ ಸಭಾನಾಥ ಸೋಡುಂ. ಇಷ್ಟು ಶೀತವನ್ನ ಹೇಗಪ್ಪ ತಡ್ಕೊಳ್ತಾ ಇದೆಯಾ ಪರಶಿವ, ಹಾಗೆ ನೀನು ಐಸ್ ಐಸ್ ಆಗ್ಬಿಡ್ತೀಯ ಅಂತ, ಹಾಗೆ ಹೆಪ್ಪಗಟ್ಬಿಡ್ತೀಯ, ಇಷ್ಟು ಶೀತವನ್ನು ತಡ್ಕೊಳಕ್ಕಾಗಲ್ಲಪ್ಪ. ಆದ್ರಿಂದ ನೋಡು, ನನ್ನ ಮನಸ್ಸು ಯಾವಾಗಲೂ ಗಲಿಬಿಲಿ, ಕೆಟ್ಟ ಯೋಚನೆಗಳು, ದುರಾಲೋಚನೆಗಳು, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು, ಶಾಂತಿನೇ ಇಲ್ಲ, ಒಳ್ಳೆ ಕುದೀತಾ ಇದೆ ನನ್ನ ಮನಸ್ಸು, ಬಹಳ ಕುದೀತಾ ಇದೆ, ನಿರ್ವೇದ ತಪ್ಪೆ. ಆದ್ರಿಂದ ಅವನ ಕೆಲಸ ಮಾಡು, ನೀನು ನನ್ನ ಮನಸ್ಸಿಗೆ ಬಂದುಬಿಡು, ಮನಸ್ಸಿಗೆ ಬಂದುಬಿಡು, ನಿನಗೆ ಬಿಸಿ ಆಗುತ್ತೆ, ನನಗೆ ತಂಪಾಗುತ್ತೆ. ನನ್ನ ಮನಸ್ಸು ಕುದೀತಾ ಇದೆ, ಕೆಟ್ಟ ಯೋಚನೆಗಳು, ದುರಾಲೋಚನೆಗಳು, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ ಏನು ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಹಾಗಾಗ್ಬಿಟ್ಟಿದ್ದೀನಿ. ಹಾಗಾಗಿ ನೀನು ನನ್ನ ಮನಸ್ಸಿಗೆ ಬಂದುಬಿಡು, ನಿನಗೆ ಬಿಸಿ ಆಗುತ್ತೆ, ನನಗೆ ತಂಪಾಗುತ್ತೆ. ಅಂದರೆ ಯಾವಾಗಲೂ ಭಗವಂತ ನನ್ನ ಮನಸ್ಸಿನಲ್ಲಿ ಇರು ಅಂತ ಹೇಳಿಬಿಟ್ಟು ಒಬ್ಬ ಭಕ್ತ ಈ ರೀತಿಯಾಗಿ ಪರಮೇಶ್ವರನನ್ನು ಪ್ರಾರ್ಥನೆ ಮಾಡಿದ್ದಾನೆ. ಅಂತಹ ತಂಪಾಗಿರ್ತಕ್ಕಂತಹ ತಂಪೇ ಇರ್ತಕ್ಕಂಥ ತಂಪೆರಲನು ಅಂತಹ ಆ ಭಗವಂತ, ಆ ಮಹಾದೇವ ಶಿವ ಅರ್ಜುನನಿಗೆ ತಂಪನ್ನ ಉಂಟು ಮಾಡ್ದ ಅಂತ ಹೇಳಿ ಕಥೆಯನ್ನು ಹೇಳ್ತಾ ಇದ್ದಾರೆ ವೈಶಂಪಾಯನರು. ಅಲ್ಲ ಜನಮೇಜಯ, ಹಾಗೆ ತಂಪನ್ನು ಉಂಟು ಮಾಡಿಬಿಟ್ಟು ಆಮೇಲೆ ಜನಮೇಜಯನಿಗೆ ವೈಶಂಪಾಯನರು ಏನು ಹೇಳೋ, ನಿಮ್ಮ ಆ ಪಾರ್ಥನ, ನಿಮ್ಮ ವಂಶದವನಾಗಿರ್ತಕ್ಕಂತಹ, ನಿಮ್ಮ ತಾತನಾಗಿರ್ತಕ್ಕಂತಹ ಆ ಪಾರ್ಥನ ಆ ಪುಣ್ಯೋದಯ ಅದೇನು ಹೇಳಿ ಅಂತ, ಸಾಮಾನ್ಯ ಪುಣ್ಯವೇ. ಯಾವ ಸನಕಾದಿಗಳು ಅನವರತ ಜೀವನ ಪೂರ್ತಿ ಆ ಭಗವಂತನ ಧ್ಯಾನವನ್ನು ಮಾಡ್ತಾ ಇದ್ರೂ ಕೂಡ ಅವರಿಗೆ ಗೋಚರನಾಗದೇ ಇರ್ತಕ್ಕಂತಹ ಆ ಪರಮೇಶ್ವರ ಒಲಿದು ಬಂದು ಬಿಟ್ನಲ್ಲಪ್ಪ, ನಿಮ್ಮ ಪಾರ್ಥನ ಸಮೀಪಕ್ಕೆ ಬಂದು ಬಿಟ್ನಲ್ಲ, ತನ್ನ ನಿಜ ರೂಪವನ್ನು ತೋರಿಸಿದ್ನಲ್ಲ ಅಂತ ಹೇಳ್ತಾ, ಹಾಗೆ ಆ ಭಗವಂತ ಕರುಣಾಮಯಿಯಾಗಿರ್ತಕ್ಕಂತಹ ಕರುಣಾಸಾಗರ ತನ್ನ ಮನ್ ಪಂಚಮುಖವನ್ನು ಕೂಡ ತೋರಿಸಿದ್ದಾನೆ. ಪರಮೇಶ್ವರನಿಗೆ ಪಂಚಮುಖ, ಸದ್ಯೋಜಾತ, ವಾಮದೇವ, ಅಘೋರ, ಈಶಾನ, ತತ್ಪುರುಷ ಅಂಥೇಳಿ ಐದು ಮುಖ. ಆ ಐದು ಮುಖದಲ್ಲೂ ಕೂಡ ಐದು ರೀತಿಯಾಗಿರ್ತಕ್ಕಂತಹ ವರ್ಣನೆ ಮಾಡಿದ್ದಾನೆ. ಐದು ಮುಖಗಳು ಹೇಗಿದೆ, ಯಾವ ಯಾವ ಆಯುಧಗಳನ್ನು ತೆಗೆದುಕೊಂಡಿದ್ದಾನೆ, ಯಾವ ಮುಖ ಹೇಗಿತ್ತು ಅಂತ ಹೇಳಿಬಿಟ್ಟು ಆ ಐದು ಮುಖದ ವರ್ಣನೆಯನ್ನು ಕೂಡ ಕುಮಾರವ್ಯಾಸ ಮಾಡಿದ್ದಾನೆ. ಆ ಸದ್ಯೋಜಾತ, ಮೊದಲಿಗೆ ಸದ್ಯೋಜಾತ ಆತ ಹೇಗಿದ್ದ, ಆತನ ಮುಖ ಹೇಗಿತ್ತು ಅನ್ನೋದನ್ನು ವರ್ಣನೆ ಮಾಡಿದ್ದಾನೆ ಕುಮಾರವ್ಯಾಸ. ಕೇಳಿ
ಬಲಿದ ಚಂದ್ರಿಕೆಯರ ಕವೆನೆ ತಳತಳಿಸಿ ಬೆಳಗುವ ಕಾಯಕಾಂತಿಯ ಪುಲಿದೊಗಲ ಕೆಂಜಡೆಯ ಕೇವಣದಿಂದು ಫಣಿಪತಿಯ ಹೊಳೆವ ಹರಿಣನ ಅಕ್ಷಮಾಲಾ ವಲಯದ ಅಭಯದ ವರದ ಕರ ಪರಿಕಲಿತನು ಎಸೆದನು ಶಂಭು ಸದ್ಯೋಜಾತ ವಕ್ತ್ರದಲ್ಲಿ.
ಏನು ಹೇಗಿದೆ ಆ ಸದ್ಯೋಜಾತದ ವರ್ಣನೆಯನ್ನ ಮಾಡ್ತಾ ಇದ್ದಾನೆ ಕವಿ. ಪೂರ್ಣಚಂದ್ರನ ಆ ಒಂದು ತೇಜಸ್ಸ ಮುಖದಲ್ಲಿದೆ ಮತ್ತು ಕೂಡ ಆ ಕಾಯ ಕಾಂತಿಯುಕ್ತವಾಗಿರ್ತಕ್ಕಂಥದ್ದು, ಕೆಂಜಡೆಯನ್ನು ಹೊಂದಿದ್ದಾನೆ, ಪಣಿಪತಿಯಾಗಿದ್ದಾನೆ ಮತ್ತು ಜಿಂಕೆಯ ಒಂದು ದೇಹವನ್ನು ಇಟ್ಕೊಂಡಿದ್ದಾನೆ, ಅಕ್ಷಮಾಲೆಯಾಗಿ ಹಾಕೊಂಡಿದ್ದಾನಂತೆ. ಈ ಮತ್ತು ಕೂಡ ವರದಕರನಾಗಿದ್ದಾನೆ, ಎಲ್ಲರಿಗೂ ಅಭಯವನ್ನು ನೀಡ್ತಾ ಇದ್ದಾನೆ. ಅಂತಹ ಸದ್ಯೋಜಾತದ ನಲ್ಲಿ ತೋರಿಸ್ಕೊಂಡಂತೆ ಅಂತ ಆ ಸದ್ಯೋಜಾತದ ಒಂದು ಮೂಲ ಮಂತ್ರ ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ ಭವೇ ಭವೇ ನಾತಿ ಭವೇ ಭವ ಸ್ವಮಾಂ ಭವೋದ್ಭವಾಯ ನಮಃ ಅಂತ ಹೇಳಿಬಿಟ್ಟು ಆ ಸದ್ಯೋಜಾತದ ಒಂದು ಮೂಲ ಮಂತ್ರ ಅದು ಶಿವನ ಪಶ್ಚಿಮ ಮುಖ.
ಹಾಗೆಯೇ ಎಲ್ಲ ವರ್ಣನೆ ಮಾಡಿದ್ದಾನೆ. ಅದ್ಯಾವುದನ್ನು ಓದ್ತಾ ಇಲ್ಲ, ಸುಮ್ಮನೆ ಆ ಮೂಲ ಮಂತ್ರ ಹೇಗಿದೆ ಅನ್ನೋದನ್ನು ತಮ್ಮ ಮುಂದೆ ಅರಿಕೆ ಮಾಡ್ಕೊಳ್ತೇನೆ. ಉತ್ತರ ವಾಮದೇವ ಅಂತೇಳಿ ಆ ಪರಮೇಶ್ವರನ ಉತ್ತರ ದಿಕ್ಕಿನ ಮುಖ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮೋ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ ಅಂತ ಹೇಳಿಬಿಟ್ಟು ಅದರಲ್ಲಿ ಗಜ ಚರ್ಮಾಂಬರಧಾರಿಯಾಗಿದ್ದಾನೆ. ಇದರಲ್ಲಿ ಸದ್ಯೋಜಾತದಲ್ಲಿ ವ್ಯಾಘ್ರ ಚರ್ಮಾಂಬರಧಾರಿಯಾಗಿರ್ತಾನೆ. ಆಮೇಲೆ ದಕ್ಷಿಣ ದಿಕ್ಕಿನ ಮುಖ ಯಾವುದು ಅಂದರೆ ಅದು ಅಘೋರ. ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯ ಸರ್ವ ಸರ್ವೇಭ್ಯ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ ಅಂಥೇಳಿ ಅದು ಅಘೋರದ ಮೂಲ ಮಂತ್ರ. ಅವನು ಆ ಪರಮೇಶ್ವರ ಇದ್ದಾನಲ್ಲ, ಅವನು ಅಘೋರ. ಅಘೋರ ಅಂದರೆ ಘೋರ ಇಲ್ಲದೆ ಇರ್ತಕ್ಕಂಥದ್ದು, ಅದು ಸಾತ್ವಿಕ ರೂಪ, ಸೃಷ್ಟಿಯ ರೂಪ. ಅದೇ ರೀತಿ ಘೋರ ಅದು ರಾಜಸ ರೂಪ. ಆ ಪರಮೇಶ್ವರನ ಘೋರ ರೂಪು ಅಂದರೆ ಅದು ರಾಜಸ, ಅಂದರೆ ವ್ಯವಹಾರವನ್ನು ನಡೆಯತಕ್ಕಂಥ ರೂಪು ರಾಜಸ ರೂಪು. ಆಮೇಲೆ ಘೋರ ಘೋರ ಅದು ತಾಮಸ ರೂಪು, ಲಯ ರೂಪು, ಇಡೀ ಪ್ರಳಯವನ್ನು ಉಂಟು ಮಾಡತಕ್ಕಂಥ ಘೋರ ರೂಪು. ಈ ರೀತಿ ಮೂರು ರೂಪಿನಿಂದ ಕೂಡಿರ್ತಕ್ಕಂತಹವನು ಅವನು ಅಘೋರ. ಅದು ದಕ್ಷಿಣ ದಿಕ್ಕಿನ ಮುಖ. ಆಮೇಲೆ ಪೂರ್ವ ದಿಕ್ಕಿನ ಮುಖ ತತ್ಪುರುಷ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅಂತ ನಮಗೆ ಭಕ್ತಿ ಜ್ಞಾನ ವೈರಾಗ್ಯವನ್ನು ಪ್ರಚೋದಿಸು ಅಂತೇಳಿ ಆ ತತ್ಪುರುಷ ಮುಖದಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಹಾಗೆ ಊರ್ಧ್ವಮುಖ ಅಂದರೆ ಈಶಾನ. ಈಶಾನ ಅಂತಕ್ಕಂಥದ್ದು ಊರ್ಧ್ವಮುಖ, ಮೇಲ್ಮುಖ. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ. ಅಂದರೆ ಆ ಅವನು ಎಂಥವನು ಅಂತಂದರೆ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ. ಅವನು ಹಿರಣ್ಯಗರ್ಭ ಬ್ರಹ್ಮನಿಗೂ ಕೂಡ ಅಧಿಪತಿಯಾಗಿ ಇಡೀ ಸಮಸ್ತ ವಿಶ್ವವನ್ನು ಕೂಡ ವ್ಯಾಪಿಸಿಬಿಟ್ಟು ಅವನು ವಿಶ್ವಾತ್ಮಕನಾಗಿದ್ದಾನೆ. ಅಂತಹ ಆ ಈಶಾನ ಮುಖಕ್ಕೆ ನಮಸ್ಕಾರ ಅಂಥೇಳಿ ಆ ಎಲ್ಲ ಮುಖಗಳನ್ನು ಪ್ರಾರ್ಥನೆ ಮಾಡಿಬಿಟ್ಟು ಅರ್ಜುನ ನಮಸ್ಕಾರವನ್ನು ಮಾಡಿದ್ದಾನೆ. ಆಮೇಲೆ ಇಲ್ಲಿ ಹೇಳ್ತಾ ಇದ್ದಾರೆ, ಆ ಸಮಯದಲ್ಲಿ ಪರಮೇಶ್ವರ ಪ್ರತ್ಯಕ್ಷನಾದ, ತನ್ನ ದಿವ್ಯವಾಗಿರ್ತಕ್ಕಂತಹ ಆ ರೂಪನ ತೋರಿಸಿದ, ತನ್ನ ಪಂಚಮುಖವನ್ನು ತೋರಿಸಿದ. ಆ ಪರಮೇಶ್ವರನನ್ನು ನೋಡಬೇಕು ಅಂತೇಳಿ ಯಾವ ಸನಕಾದಿ ಋಷಿಗಳು ಅನವರತ ತಪಸ್ಸು ಮಾಡ್ತಾ ಇದ್ದಾರೋ ಅವರಿಗೆ ಗೋಚರನಾಗದೇ ಇರ್ತಕ್ಕಂತಹ ಪರಮೇಶ್ವರ ಅರ್ಜುನನಿಗೆ ಒಲಿದು ಬಿಟ್ಟ ಅಂತೇಳಿ ಆ ಎಲ್ಲ ಋಷಿಗಳೆಲ್ಲರೂ ಕೂಡ ಆ ಪರಮೇಶ್ವರನ ಸಮೀಪಕ್ಕೆ ಬರ್ತಾ ಇದ್ದಾರೆ.